ಲಕ್ಷ ಕೊಟ್ಟು ಮತ್ತೊಂದು ಎಂಬತ್ತಾರು ಲಕ್ಷ ಕೊಟ್ಟು ಬೇರೆಯವರು ದಾರಿ ನಾವು ಈ ದೇವಸ್ಥಾನ ಕಟ್ಟು ಕೆಟ್ಟದ ಮೇಲೆ ದುರ್ಗಾ ಪೂಜಾ ಕಾರ್ಯಕ್ರಮಕ್ಕೆ ಶ್ರೀ ಸ್ವಾಮಿಗಳಾದ ಜೇಜೇಶ್ವರಲಿಂಗ ಶಿವಚಾರ್ಯ ಮಹಾಸ್ವಾಮೀಜಿಗಳೇ ಮತ್ತೆ ನಮ್ಮ ನಾಯಕರಾದಂತಹ ಕೆಪಿಸಿಸಿ ಮೆಂಬರ್ ರಾಮಲಿಂಗಾರೆಡ್ಡಿ ಅವರೇ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದಂತಹ ರಾಜೇಂದ್ರ ಗೌಡ್ರೆ ದರ್ಕಾಸ್ ಕಮಿಟಿ ಸದಸ್ಯರಾದಂಥ ಬಿಜಿನೆಡ್ಡಿ ಮಂಜುನಾಥ್ ಅವರೇ ಧರ್ಮಸ್ಥಳ ಪ್ರಾದೇಶಿಕ ನಿರ್ದೇಶಕರಾದ ಸರ್ವಜ್ಞ ಗೌಡ್ರೆ ನಮ್ಮ ಜಿಲ್ಲಾ ಜಾಗೃತಿ ಇಲಾಖೆ ಅಧ್ಯಕ್ಷರಾದಂತಹ ನಮ್ಮ ಸ್ನೇಹಿತರಾದಂಥ ಮತ್ತೆ ನಮ್ಮ ಕಾರ್ಗಲ್ ಲಿಂಕೇಶ್ ಅವರೇ ರಾಜೇಶ್ ಅವರೇ ನಮ್ಮ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಮಾಜಿ ಅಧ್ಯಕ್ಷರಾದಂಥ ಇರೋಣಪ್ಪನವ್ರಿ ಟಿ ಎಂ ಸಿ ಎಂ ಅಧ್ಯಕ್ಷರಾದಂಥ ಎಲ್ಲಿ ವೆಂಕಟೇಶ್ ಅವ್ರಿ ಅವರವರೇ ಮಲ್ಪನಾಳ್ಳಿ ವಿ ಕೆ ರಾಜ ಅವರೇ ಪ್ರಧಾನ ಅರ್ಚಕರಾದಂಥ ರಾಮನಾಥ ದೀಕ್ಷಿತ್ ಅವರೆ ನಾನು ಈಗ ಎಡೆ ಎಡೆ ಮಾತು ಮಾತಾಡ್ತೀನಿ ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡ್ರಿ ಯಾಕೆಂದರೆ ಸ್ವಾಮಿಗಳು ಇಷ್ಟು ಇನ್ನೂ ನಮ್ಮ ಕಾಲ ಕುಸಿದು ಬಿಟ್ಟಿದ್ರೆ ಅಂತ ನಾನು ನಾನು ಒಂದೇ ಒಂದು ಎರಡು ಮಾತು ಈ ದೇವಸ್ಥಾನ ಕಟ್ಟಿದ್ದು ಒಂದೇ ಒಂದು ಎರಡು ಮಾತು ಹೇಳ್ತೀನಿ ಎರಡ್ ಸಾವಿರದ ಹತ್ತರಲ್ಲಿ ಹೈವೇ ರೋಡ್ ಕೆಲಸ ಮಾಡ್ತಾ ಇದ್ದಾಗ ಅಲ್ಲಿ ಒಂದು ಬೇವನ್ ಮರ ಆ ಬೇವನ್ ಮರ ಕಟ್ ಮಾಡ ಕಟ್ ಮಾಡಿದಾಗ ಕಟ್ ಮಾಡಕ್ ಹೋದಾಗ ಒಂದ್ ಪವಾಡ ಆಗಿತ್ತು ಆ ಪವಾಡಿಗೆ ಬರಿಯ ಬಿಟ್ಟು ಬಿಟ್ಟು ಪುಲಿಯವರು ಒಟ್ಟು ಆಮೇಲೆ ಎರಡು ದಿವಸ ಎಲ್ಲ ಒಂದೇ ಒಂದು ಮರ ಇತ್ತು ಪೂಜೆ ಮಾಡ್ತಾ ಇದ್ರು ನಾವು ಜನರ ಬೈದ್ವಿ ನಿಮ್ಗೆ ಏನ್ ಏನು ಏನ್ ಮರ ಪೂಜೆ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ಎಷ್ಟು ಬೈದ್ರು ಕೂಡ ಸುಮಾರು ಒಂದ್ ದಿವ್ಸಕ್ಕೆ ಐದು ಸಾವಿರ ನಾಲ್ಕು ಸಾವಿರ ಜನ ಸೇರಿ ಪೂಜೆ ಮಾಡಿ ಭಜನೆ ಮಾಡು ಆಗ ಐವೇ ಕೆಲ್ಸಕ್ಕೆ ಅಡ್ಡಿ ಬಂತು ಎಣ್ಣೆ ಎಣ್ಣೆ ಮೂರ್ ದಿವಸ ನೋಡ್ಬಿಟ್ಟು ಏನ್ ಮಾಡಿದ್ರು ಅಂದ್ರೆ ಕಟ್ ಮಾಡ್ಬಿಟ್ರು ಮರಣ ಕಟ್ ಮಾಡಿದಾಗ ಏನು ಮಾಡ್ತೀರಂದ್ರೆ ಇನ್ನು ಒಯ್ತಲ್ಲ ಅಂತ ಬಿಟ್ಬಿಟ್ಟು ನಾವು ಆ ಕಟ್ ಮಾಡೋದಕ್ಕೆ ಮರಕ್ಕೆ ಪೂಜೆ ಪೂಜೆ ಮಾಡ್ತಾಯಿದ್ರು ಕೆಲವರು ಬಂದು ಪೂಜೆ ಮಾಡ್ಕೊಂಡು ಹೋಗೋರು ಆ ಮರಕ್ಕೆ ಆಮೇಲೆ ಸರಿಯಾಗಿ ಕಟ್ ಮಾಡಿದ್ರೆ ಬಿಟ್ಬಿಡೋದು ನಾವು ಬಿಟ್ಬಿಟ್ವಿ ಬಿಟ್ಬಿಟ್ಟು ವೈಭಾಷ್ಯಕ್ಕೆ ಮಾನ್ಯ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಮೈ ಮೇಲೆ ಬಂದು ಬಾಯಮ್ಮ ಇಲ್ಲ ಪಕ್ಕದಲ್ಲಿ ಒಂದು ಬೇಂಬ ಮರ್ಯಾದೆ ಅಲ್ಲಿ ಕಟ್ಬೇಕಂತ ಹೇಳಿದ್ರು ನಾವು ನೊಂದಿಲ್ಲ ಆಮೇಲೆ ಮೈ ಮೇಲೆ ಬಂದು ಅಲ್ಲಿ ಇವಾಗ ಎಲ್ಲಿ ಇಸಿತ್ತು ಅಲ್ಲೇ ನಿಂತ್ಕೊಂಡು ಇಲ್ಲಿ ಕಟ್ಕೊಡ್ಬೇಕು ನನಗೆ ಅಂತ ಹೇಳಿದ್ರು ಸರಿಯಂತ ಹೇಳ್ಬಿಟ್ಟು ಇಲ್ಲ ಕ್ಲೀನ್ ಮಾಡಿದಾಗ ನಾನ್ ಇಲ್ಲಿ ಕಾಣಿಸ್ತು ನಾನು ರಾವ್ ಕಾಣಿಸಿದಾಗ ಇಲ್ಲಿ ನಾನು ಕಟ್ಲೇಬೇಕು ಯಾವ್ದೋ ಜನದಲ್ಲಿ ನಮ್ಗೆ ಇಲ್ಲಿ ಹಳೆ ದೇವಸ್ಥಾನ ಇದ್ದು ನಾನು ನಂಬಲಿಲ್ಲ ಅವ್ ಎಲ್ಲೆಲ್ಲ ಹೋದಾಗ ಎಲ್ಲ ಅಲ್ಲಿ ಕಟ್ಬೇಕು ನೀವು ಅಲ್ಲಿ ನಿಜವಾಗ ಓಮ್ ಶಕ್ತಿ ಅಂತ ಹೇಳಿದಾಗ ಸರಿ ನಾಗ ಕಾಣಿಸ್ತಲ್ಲ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡಬೇಕು ನಾವು ಬಡವ್ರು ಅವಾಗ ಸುಮಾರು ಹದಿನೈದು ವರ್ಷ ಮುಂಚೆ ನಾವೇನು ಮನೆ ಕೂಡ ನಮ್ಗೆ ಅಷ್ಟಿಲ್ಲ ಏನು ಮಾಡೋದಂತ ಹೇಳ್ಬಿಟ್ಟು ಯೋಚನೆ ಮಾಡೋದು ಪತ್ತೊಂದು ಮಂದಿನವಂತ ಕೈ ಕೈಗಾರ ಹಿಡಿದು ಹೋಗಿ ಆಗ ನಿಮ್ ಮೇಲೆ ಆಗಲಿಲ್ಲ ಅವರು ಊರಿಗೆ ಬಂದು ಒಂದು ಲಕ್ಷ ಕೊಟ್ಟರು ಓ ಹೋಗ್ಲಿ ಕೂಡ ಒಂದು ಲಕ್ಷ ಅಂತ ಹೇಳ್ಬಿಟ್ಟು ಪಾಯ ಆಗಿದ್ವಿ ಆ ಲಕ್ಷ ಪಾಯ ಕೂಡ ಸಾಲಿಲ್ಲ ಸರಿ ಮತ್ತೆ ಹೋದ್ವಿ ಮತ್ತೆ ಹೋದಾಗ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಸುಮಾರು ಎಂಬತ್ತು ಲಕ್ಷ ಕೊಟ್ಬಿಟ್ಟು ಪತ್ತೊಂದು ಮಂದಿನವತ್ತು ಎಂಬತ್ತಾರು ಲಕ್ಷ ಕೊಟ್ಟು ಬೇರೆಯವ್ರ ದಾರಿಯಲ್ಲಿ ನಾವು ಈ ದೇಸವನ್ನು ಕಟ್ಟು ಮೇಲೆ ಸುಮಾರು ಈಗ ವರ್ಷಕ್ಕೆ ಮೂರ್ ಸಾವಿರ ನಾಲ್ಕು ಸಾವಿರ ಜನ ಮಾನಾಗಿ ಮೆದುಕೊಳ್ತಾ ಇದ್ದಾರೆ ಮತ್ತೆ ಇಲ್ಲಿ ತುಂಬಾ ಪವಾಡ ಇದೆ ನಾವ್ ಹೇಳಬಾರ್ದು ನಿಮಗೇ ಗೊತ್ತಿದೆ ಆ ಬೇರ ಮರ ಆಗಲಿ ಉತ್ತಮ ಹೋಗ್ತಾ ಇದೆ ಇಲ್ಲಿ ನಾವು ಕೇಳಿದೆ ಎಲ್ರಿಗೂ ಮಕ್ಕಳಾಗಿದ್ದಾರೆ ಮದುವೆ ಮದುವೆ ಆಗಿದ್ದಾರೆ ಕೆಲವ್ರಿಗೆ ಅನೇಕ ಕ್ಯಾನ್ಸರ್ ರೋಗ ಕೂಡ ಕಾಯ್ದೆ ಆಗಿದೆ ಅವರೇ ಬಂದಿಲ್ ಅಭಿಷೇಕ ಹೋಗ್ತಾರೆ ಅದನ್ನು ನಾವು ಹೇಳಬಾರದು ಕೆಲವ್ರಿಗೆ ಆರೋಗ್ಯ ಮಹಿಮೆ ಅಂತ ಅವ್ರಿಗೆ ಗೊತ್ತಿದೆ ಈ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ನಮಸ್ಕಾರ ಇನ್ನೊಂದು ಮಾತಾಡ್ತೀನಿ ಇದೇ ತರ ಧರ್ಮಸ್ಥಳನ ಇವತ್ತು ಕೆಲವರು ಪುಡಾಡಿಗಳು ಅಪ್ರೋಪಚಾರ ಮಾಡಕ್ ಹೋಗಿದ್ದಾರೆ ಧರ್ಮಸ್ಥಳ ಅಂತ ದೇವಸ್ಥಾನ ಪವಿತ್ರವಾದ ದೇವಸ್ಥಾನಕ್ಕೆ ಇವತ್ತು ಮಾನವ ಜನರು ಶ್ರೇಷ್ಠವಾದ ಜನ್ಮ ನಮ್ದು ನಾಗವಾಗಿ ದೇವನ್ನ ಬೀದಿ ಬೀಲಿ ಬೀದಿ ಪಾಲ್ ಮಾಡಿದ್ರೆ ಒಳ್ಳೇದಾಗತ್ತ ಅವ್ರು ಮಾಡ್ದಾರ ಕಾರ್ಯಕ್ರಮಗಳು ಎಷ್ಟು ಆ ಬಡಪಕ್ಕ ಅನೇಕ ಕಾರ್ಯಕ್ರಮಗಳು ಸರ್ಕಾರ ಮಾಡ್ತಾ ಮಾಡ್ತಾರಲ್ಲ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ದಯವಿಟ್ಟು ಧರ್ಮಸ್ಥಳ ಅವ್ರಿಗೆ ನಾವು ಸಂಘ ಧರ್ಮಸ್ಥಳದ ಪ್ರೋತ್ಸಾಹ ನೀಡಬೇಕು ಅವ್ರು ಎಷ್ಟು ಅಪ್ರಪಚಾರ ಮಾಡಿದ್ರೆ ಅಷ್ಟು ಉಪಯೋಗ ಆಗ್ತಾ ಅಷ್ಟು ಜನಸಂಖ್ಯೆ ಇವಾಗ ದೇವಸ್ಥಾನದಲ್ಲಿ ಧರ್ಮಸ್ಥಳ ನಾವು ಎರಡು ಮಾತು ಅವಕಾಶ ಅಪೇಕ್ಷೆ ಕೊಟ್ಟ ನೀವೆಲ್ರಿಗೂ ಒಂದ್ಸಿ ನಮ್ಮ ತಾಯಂದಿರಿಗೆ ನಮಸ್ಕಾರ ಮಾಡ್ತಾ ಇದ್ದೀವಿ